ಐದನೇ ಪ್ರಶ್ನೆಯನ್ನ ಗಮನಿಸಿ. ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ ಗಳು ಸಮರೂಪಿಗಳಾಗಿದ್ದು ಎ ಬಿ ಬಾಗಿಲೆ ಡಿಇ ಬರಬ್ಬರಿ ಬಿ ಸಿ ಬಾಗಿಲೆ ಎಫ್ ಡಿ ಆದರೆ ಇವುಗಳಲ್ಲಿ ಸರಿಯಾದ ಸಂಬಂಧವು. ಸೊ ಇಲ್ಲಿ ತ್ರಿಭುಜ ಎ ಬಿ ಸಿ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್, ತ್ರಿಭುಜ ಡಿ ಇ ಎಫ್ ಗಳು ಸಮರೂಪಿ ತ್ರಿಭುಜಗಳು. ಸೊ ಇಲ್ಲಿ ಸಮಸ್ಯೆಯಲ್ಲಿ ಹೇಳುವಂತೆ ಎ ಬಿ ಸಿ ಮತ್ತು ಡಿ ಇ ಎಫ್ ಗಳು ಸಮರೂಪಿ ತ್ರಿಭುಜಗಳು. ಹಾಗಾದ್ರೆ ಇವುಗಳ ಅನುಪಾತಗಳು ಏನಾಗಿದೆ? ಸಮವಾಗಿದೆ ಅಂತ ಕೊಟ್ಟಿದ್ದಾರೆ. ಎ ಬಿ ಏನಾಗ್ತಾ ಇದೆ ಅಂತೆ? ಡಿ ಬಾಹುವಿಗೆ ಸಮನಾದ್ರೆ, ಎ ಬಿ ಏನಾಗ್ತಾ ಇದೆ? ಡಿ ಇ ಬಾಹುವಿಗೆ ಸಮನಾದ್ರೆ ಬರಬ್ಬರಿ ಬಿ ಸಿ ಏನಾಗ್ತಾ ಇದೆ? ಎಫ್ ಡಿ ಬಾಹುವಿಗೆ ಸಮನಾಗ್ತಾ ಇದೆ. ಬಿ ಸಿ ಏನಾಗ್ತಾ ಇದೆ? ಎಫ್ ಡಿ ಬಾಹುವಿಗೆ ಸಮನಾಗ್ತಾ ಇದೆ. ಸೊ ಇಲ್ಲಿ ಎ ಡಿ ಬರಬ್ಬರಿ ಎ ಬಿ ಅಲ್ವಾ? ಸೊ ಇಲ್ಲಿ A B, so A B ಏನಾಗ್ತಾ ಇದೆ? ಡಿ ಇ ಬಾಹುವಿಗೆ ಸಮನಾದ್ರೆ ಬಿ ಸಿ ಏನಾಗ್ತಾ ಇದೆ? ಡಿ ಎಫ್ ಬಾಹುವಿಗೆ ಸಮನಾಗ್ತಾ ಇದೆ. ಸೊ ಈ ಎರಡು ಬಾಹುಗಳು ಸಮನಾದ್ರೆ ಅವುಗಳಿಂದ ಉಂಟಾದ ಕೋನಗಳು ಕೂಡ ಏನಾಗಿರುತ್ತೆ? ಈಕ್ವಲ್ ಆಗಿರತ್ತೆ. ಹಾಗಾದ್ರೆ ಎ ಬಿ ಬಿ ಸಿ ಈ ಒಂದು ಬಾಹುಗಳಿಂದ ಉಂಟಾದ ಕೋನ ಯಾವ್ದಾಯ್ತು? ಕೋನ ಬಿ. ಕೋನ ಬಿ ಬರಬ್ಬರಿ ಡಿಇ ಮತ್ತು ಎಫ್ ಡಿ ಕೋನ ಬಾಹುಗಳಿಂದ ಉಂಟಾದ ಕೋನಗಳು ಡಿ ಅಲ್ವಾ? ಸೊ ಕೋನ ಡಿ. ಸೊ ಈ ಕೋನಗಳು ಕೂಡ ಏನಾಗಿರುತ್ತೆ? ಸಮನಾಗಿರತ್ತೆ. ಹಾಗಾದ್ರೆ ಈ ಒಂದು ಅನುಪಾತಗಳಿಗೆ ಸರಿಯಾದ ಸಂಬಂಧವು ಕೋನ ಬಿ ಬರಬ್ಬರಿ ಕೋನ ಡಿ ಆಗತ್ತೆ. ಸಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.